ಬೇಲ್ದ ಹಣ್ಣು ಆರೋಗ್ಯಕ್ಕೆ ಭಾಳ ಒಳ್ಳೇದು.
ಹೌದು.
ಮತ್ತೆ ಇದು ಸೀಸನಲ್ಲು, ಯಾವಾಗಲೂ ಸಿಗಲ್ಲ ನಮಗೆ.
ಸೀಸನಲ್ಲು ಯಾವಾಗಲೂ ಸಿಗಲ್ಲ ನಿಮಗೆ, ವರ್ಷಕ್ಕೆ ಒಂದೇ ಸರಿ ಸಿಗೋದು. ಇದು ಜ್ಯೂಸು ಮತ್ತು ಇದು ಜಾಮು ಎರಡೂ ಮಾಡ್ತೀವಿ ನಾವು.
ಜಾಮು. ಹ್ಞೂ ಹ್ಞೂ
ಇದು ಅಷ್ಟೇ, ನೀವು ನೀರಿಗೆ ಒನ್ ಇಷ್ಟು ತ್ರೀ ಪೋರ್ಷನಲ್ಲಿ ನೀರಿಗೆ ಮಿಕ್ಸ್ ಮಾಡಿಕೊಂಡು ಒನ್ ಪೋರ್ಷನ್ನು ಸ್ಕ್ವ್ಯಾಶ್ ತೊಗೋಬೇಕು, ತ್ರೀ ಪೋರ್ಷನ್ನು ವಾಟರ್ ತೊಗೊಂಡು ಇದು ಮಿಕ್ಸ್ ಮಾಡ್ಕೊಂಡು ನೀವು ರೆಗ್ಯುಲರಾಗಿ ಕನ್ಸಂಪ್ಷನ್ ಮಾಡ್ಬೋದು.
ಹ್ಞೂ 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 ಹ್ಞೂ
ನಿಮಗೆ ಇದು ಕಾನ್ಸ್ಟಿಪೇಷನ್ಗೆ, ಡಿಸೆಂಟ್ರಿಗೆ, ಬಾಡಿ ಹೀಟ್ ಕಡಿಮೆ ಮಾಡೋದಕ್ಕೆ ತುಂಬ ಉಪಯೋಗ ಆಗುತ್ತೆ. ನಮಸ್ಕಾರ, ನನ್ನ ಹೆಸರು ಚಂದ್ರಶೇಖರ್ ಅಂದ್ಬಿಟ್ಟು, ನಾನು ಹಳೇಹಳ್ಳಿ ಅಂದ್ಬಿಟ್ಟು ಗೌರಿಬಿದನೂರು ತಾಲೂಕು ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಕಿಂದ ಬಂದಿದ್ದೀವಿ. ನಾವು ಇಲ್ಲಿ ಫೋರ್ ಕೆಟಗರೀಸಲ್ಲಿ ನಾವು ಹೋಮ್ ಮೇಡ್ ಪ್ರಾಡಕ್ಟ್ಸ್ನ ರೆಡಿ ಮಾಡ್ತೀವಿ. ಒಂದು ಬಂದ್ಬಿಟ್ಟು ನಮ್ಮದು ಸ್ವೀಟ್ಸ್ ಜಾಮ್ಸ್ ಇದೆ. ಸೊ ಇದೆರಡು, ಇದು ಬಂದ್ಬಿಟ್ಟು ಗುಲ್ಕನ್. ಸೊ ಇದು ಗುಲ್ಕನ್ ಅಂತಾರೆ, ರೋಸ್ ಪೆಟಲ್ಸಿಂದ ಮಾಡಿರೋ ಗುಲ್ಕನ್ ಇದು. ಸೊ ಇದು ಬಂದ್ಬಿಟ್ಟು ವುಡ್ ಆ್ಯಪಲ್ ಜಾಮ್ ಅಂತೀವಿ. ಸೊ ಇದು ವುಡ್ ಆ್ಯಪಲ್ ಜಾಮ್ ಬಂದ್ಬಿಟ್ಟು ಬೇಲ್ದಂಡು, ಕನ್ನಡದಲ್ಲಿ ಬೇಲ್ದಂಡು ಅಂತೀವಿ.
ಬೇಲ್ದಣ್ಣು, ಬೇಲ್ದಣ್ಣಿಂದ.
ಸೊ ಇದು ಬೇಲ ಮತ್ತು ಜಾಗರಿ ಮತ್ತು ಹನಿ ಹಾಕಿರ್ತೀವಿ ಇದಕ್ಕೆ.
ಬೇಲ್ದಣ್ಣು ಆರೋಗ್ಯಕ್ಕೆ ಭಾಳ ಒಳ್ಳೇದು.
ಹೌದು,
ಮತ್ತೆ ಇದು ಸೀಸನಲ್ಲು, ಯಾವಾಗಲೂ ಸಿಗಲ್ಲ ನಮಗೆ.
ಸೀಸನಲ್ಲು ಯಾವಾಗಲೂ ಸಿಗಲ್ಲ ನಿಮಗೆ, ವರ್ಷಕ್ಕೆ ಒಂದೇ ಸರಿ ಸಿಗೋದು.
ಹಾಂ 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 ಸೊ ಹಂಗಾಗಿ ಅದ್ರದ್ದು ಜ್ಯೂಸ್ ಕೂಡ ಸಿಗುತ್ತೆ ನಿಮ್ಮ ಹತ್ರ,
ಹಾಂ, ಇದು ಜ್ಯೂಸು ಮತ್ತು ಇದು ಜಾಮು ಎರಡೂ ಮಾಡ್ತೀವಿ ನಾವು.
ಜಾಮು. ಹ್ಞೂ ಹ್ಞೂ
ಇದು ಅಷ್ಟೇ, ನೀವು ನೀರಿಗೆ ಒನ್ ಇಷ್ಟು ತ್ರೀ ಪೋರ್ಷನಲ್ಲಿ ನೀರಿಗೆ ಮಿಕ್ಸ್ ಮಾಡಿಕೊಂಡು ಒನ್ ಪೋರ್ಷನ್ನು ಸ್ಕ್ವ್ಯಾಶ್ ತೊಗೋಬೇಕು, ತ್ರೀ ಪೋರ್ಷನ್ನು ವಾಟರ್ ತೊಗೊಂಡು ಇದು ಮಿಕ್ಸ್ ಮಾಡ್ಕೊಂಡು ನೀವು ರೆಗ್ಯುಲರಾಗಿ ಕನ್ಸಂಪ್ಷನ್ ಮಾಡ್ಬೋದು.
ಹ್ಞೂ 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 ಹ್ಞೂ
ನಿಮಗೆ ಇದು ಕಾನ್ಸ್ಟಿಪೇಷನ್ಗೆ, ಡಿಸೆಂಟ್ರಿಗೆ, ಬಾಡಿ ಹೀಟ್ ಕಡಿಮೆ ಮಾಡೋದಕ್ಕೆ ತುಂಬ ಉಪಯೋಗ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದೊಂದು ಕೆಟಗರಿ.
ಹ್ಞೂ
ಇನ್ನೊಂದು ಬಂದ್ಬಿಟ್ಟು ನಾವು ಈ ವೈಲ್ಡ್ ಫ್ರೂಟ್ಸ್, ವೈಲ್ಡ್ ಏನೇನು ಕ್ರಾಪ್ಸ್ ಏನೇನು ಸಿಗುತ್ತೆ ನಮ್ಮ ಇದರಲ್ಲಿ, ನಮ್ಮ ಹಳ್ಳಿ ಕಡೆ, ಫಾರ್ ಎಕ್ಸಾಂಪಲ್ ಟ್ಯಾಮ್ರಿಂಡು ಮತ್ತು ಆಮ್ಲ, ಈ ಎರಡನ್ನೂ ಉಪಯೋಗಿಸ್ಕೊಂಡು ನಾವು ರೆಡಿ ಟು ಈಟ್ ಚಟ್ನಿ ಅಂತ ಮಾಡಿದ್ದೀವಿ, ತೊಕ್ಕು ಅಂತ ಮಾಡಿದ್ದೀವಿ.
ಹ್ಞೂ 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 ಹೇಳಿ ಹೇಳಿ ಹೇಳಿ. ಹ್ಞೂ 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 ಹ್ಞೂ
ಸೊ ಇದು ಬಂದ್ಬಿಟ್ಟು ವೈಲ್ಡ್, ಕಂಪ್ಲೀಟ್ಲಿ ನ್ಯಾಚುರಲ್.
ಹ್ಞೂ ಹ್ಞೂ ಹ್ಞೂ
ಸೊ ಇನ್ನೊಂದು ಬಂದ್ಬಿಟ್ಟು ಆಮ್ಲ.
ಅದನ್ನು ಬಿಸಿ ಅನ್ನಕ್ಕೆ ಹಾಕೊಂಡು ತಿನ್ಬೋದು ನಾವು, ಚೆನ್ನಾಗಿರುತ್ತೆ.
ಹೌದು ಹೌದು ಹೌದು, ಅನ್ನಕ್ಕೆ, ಚಪಾತಿಗೆ, ಇದಕ್ಕೆಲ್ಲಕ್ಕೂ ಹಾಕೊಂಡು ತಿನ್ಬೋದು.
ಹ್ಞೂ
ಇದು ಬಂದ್ಬಿಟ್ಟು ಆಮ್ಲ ಜ್ಯೂಸ್.
ಹ್ಞೂ ಬೆಟ್ಟದ ನೆಲ್ಲಿಕಾಯ್ದು.
ಸೊ ಇದು ಅಷ್ಟೇ, ಬೆಟ್ಟದ ನೆಲ್ಲಿಕಾಯಿ ಕನ್ನಡದಲ್ಲಿ.
ಹ್ಞೂ ಹ್ಞೂ
ಸೊ ಇದು ಬಂದ್ಬಿಟ್ಟು ವೈಲ್ಡಾಗಿ ಸಿಗುತ್ತೆ ನಮ್ಮ ಕಡೆ ಎಲ್ಲನೂ, ಹಳ್ಳಿಗಳ ಕಡೆ.
ಹ್ಞೂ
ಸೊ ಇದನ್ನು ತಗೊಂಡು ನಾವು ಇದರಿಂದ ಜ್ಯೂಸ್ ಎಕ್ಸ್ಟ್ರಾಕ್ಟ್ ಮಾಡಿದ್ದೀವಿ.
ಹ್ಞೂ
ಸೊ ಈ ಜ್ಯೂಸ್ ಬಂದ್ಬಿಟ್ಟು ನಿಮಗೆ ಅಗೈನ್ ಕಾನ್ಸ್ಟಿಪೇಷನ್ಗೆ ಇದರಲ್ಲಿ ಹೈ ಫೈಬರು ಮತ್ತು ಇದು ವಿಟಮಿನ್ ಸಿ ಸಪ್ಲಿಮೆಂಟು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಿಮ್ಮ ಬಾಡಿನಲ್ಲಿ ಶುಗರ್ ಲೆವೆಲೆಲ್ಲ ಕಡಿಮೆ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಇದು. ಸೊ ಆಮೇಲೆ ಇದು ಬಂದ್ಬಿಟ್ಟು ಮಿಲೆಟ್ಸ್ ಯೂಸ್ ಮಾಡಿಕೊಂಡು ನಾವು ಮಾಡಿರೋದು ಪಾಪಡ್ಸ್ ಇದು, ಹಪ್ಪಳಗಳು.
ಹ್ಞೂ ಹ್ಞೂ ಹಪ್ಪಳಗಳು. ಹ್ಞೂ
ಸೊ ಇದರಲ್ಲಿ ನಾವು ನಾಲ್ಕರಿಂದ ಐದು ವೆರೈಟಿ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಂದು ಕರ್ಬೇವಿನ ಸೊಪ್ಪು ಹಾಕ್ತೀವಿ, ಅಂದರೆ ಕರಿ ಲೀಫು.
ಹ್ಞೂ
ಇನ್ನೊಂದು ನುಗ್ಗೆ ಸೊಪ್ಪು ಹಾಕ್ತೀವಿ, ಡ್ರಮ್ ಸ್ಟಿಕ್ ಲೀಫು.
ಹ್ಞೂ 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 ಹ್ಞೂ
ಇನ್ನೊಂದು ಆನಿಯನ್ನು ಮತ್ತು ಟೊಮೆಟೊ.
ಹ್ಞೂ ಹ್ಞೂ
ಈ ನಾಲ್ಕು ವೇರಿಯೇಷನಲ್ಲಿ ಸಿಗುತ್ತೆ. ಅದೇ ರೀತಿ ರೆಡ್ ರೈಸ್ ಯೂಸ್ ಮಾಡಿಕೊಂಡು ನಾವು ಪಾಪಡ್ಸ್ ಎಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ ಅಕ್ಕಿಲಿ ಯೂಸ್ ಮಾಡಿಕೊಂಡು ಅಕ್ಕಿ ಅಕ್ಕಿ ಹಪ್ಪಳಗಳಿವೆಲ್ಲನೂ ಕೆಂಪಕ್ಕಿ ಯೂಸ್ ಮಾಡಿದ್ದೀರಾ?
ಹೌದು ಹೌದು ಹೌದು, ಅಕ್ಕಿ ಹಪ್ಪಳ, ಅದರ ರೆಡ್ ರೈಸು. ಹೌದು, ಇದು ವೈಟ್ ರೈಸ್ ಅಲ್ಲ, ರೆಡ್ ರೈಸ್ ಯೂಸ್ ಮಾಡಿಕೊಂಡು ಮಾಡಿರೋದು ಇದು.
ಹ್ಞೂ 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 ಒಳ್ಳೇದು ಒಳ್ಳೇದು, ತುಂಬ ಒಳ್ಳೇದಾಯಿತು. ಇಲ್ಲೇನೋ ತೋರಿಸ್ತಾರೆ ಮಿಲೆಟ್ ರೆಡಿ ಟು ಈಟ್.
ಇದು ನೋಡಿ, ಇದು ಮಿಲ್ಲೆಟ್ಸ್ದು ರೆಡಿ ಟು ಈಟ್ ಸಜ್ಜೆ ಬರುತ್ತಲ್ವಾ, ಸಜ್ಜೆಯಿಂದ ಉಪಯೋಗಿಸ್ಕೊಂಡು ಮಾಡಿರೋದು.
ಹ್ಞೂ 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 ಹ್ಞೂ
So ready to eat snacks. ನಾವು ಈ ಚಿಪ್ಸು ಅದು ಇದು ಆಯಿಲಲ್ಲಿ ಫ್ರೈ ಮಾಡಿರೋದನ್ನೆಲ್ಲ ತಿನ್ನೋ ಬದಲು ಇದು ಬೇಕ್ಡ್, ತವಾ ಬೇಕ್ಡ್ ಅಂದರೆ ಇದರಲ್ಲಿ ಝೀರೋ ಆಯಿಲ್.
ಹ್ಞೂ ಹ್ಞೂ
ಸೊ ಆಯಿಲ್ ಇಲ್ಲದೇ ಇದನ್ನು ತವಾ ಬೇಕ್ ಮಾಡಿ ಇದನ್ನು ರೆಡಿ ಮಾಡಿದ್ದೀವಿ. ಸೊ ಹೆಲ್ತ್ಗೂ ಒಳ್ಳೆಯದು ಮತ್ತು ಹೊಟ್ಟೆನೂ ತುಂಬುತ್ತೆ ಇದರಲ್ಲಿ.
ಈ ಎಲ್ಲ ಪದಾರ್ಥಗಳು ಎಲ್ಲಿ ಸಿಗುತ್ತೆ, ನಿಮ್ಗೆ ಹೆಂಗೆ ಸಂಪರ್ಕ ಮಾಡ್ಬೇಕು ನಾವು?
ಇದು ನಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದರಲ್ಲಿ ಕೊಟ್ಟಿರ್ತೀನಿ.
ಹ್ಞೂ
ಸೊ ನಮ್ಮದು ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಹಳೆಹಳ್ಳಿ. ನಮ್ಮದು ಬೆಂಗಳೂರಲ್ಲೂ ಬ್ರ್ಯಾಂಚ್ ಇದೆ. ಸೊ ಬೆಂಗಳೂರಲ್ಲೂ ಒಂದು ಇಪ್ಪತ್ತು ಔಟ್ಲೆಟಲ್ಲಿ ನಾವು ಸಪ್ಲೈ ಮಾಡ್ತಾ ಇದ್ದೀವಿ. ಈಗ ಮೈಸೂರಲ್ಲೂ ಪ್ಲೇಸ್ ಮಾಡ್ತೀವಿ. ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಅಡ್ರೆಸ್ಸು ಕೊಟ್ಟಿರ್ತೀನಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಸಪ್ಲೈ ಮಾಡ್ತೀವಿ.
ವೆರಿ ನೈಸ್, ವೆರಿ ನೈಸ್, ಒಳ್ಳೇದಾಗಲಿ. ಹಾಂ, thank you, thank you very much.
Thank you.
ಒಳ್ಳೇದಾಗಲಿ ನಿಮಗೆಲ್ಲನೂ.